ಈ ಕತೆನ ಒಂದು ಮೂರು ತಿಂಗಳು ಮುಂದಕ್ಕೆ ಓಡಿಸ್ತಾ ಇದ್ದೀವಿ. ಮೂರು ತಿಂಗಳು ನಂತರ ಏನಾಗುತ್ತೆ ಅಂತೇಳಿ ಈ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಸರಿ ಬನ್ನಿ, ವಿಡಿಯೋನ ಶುರು ಮಾಡೋಣ.
ಅಪ್ಪ, ನನ್ಗಂತೂ ಯಾವಾಗ ಹೆರಿಗೆ ಆಗುತ್ತೋ ಅನ್ನಿಸ್ತೈತಿ. ಹ್ಮ್ ಇಷ್ಟು ದಪ್ಪ ಹೊಟ್ಟೆ ಹೊತ್ಕೊಂಡು ಹೋಗಾಡಕ್ಕೆ ಸಾಕಾದಂಗಾಗುತ್ತೆ. ಹ್ಮ್ ನಮ್ಮತ್ತೆ ಎಲ್ಗೋತಪ್ಪ? ಅಯ್ಯೋ, ಎಲ್ಗಾನ ಹೋಗಿ ಜಲ್ದ್ ಬರಲ್ಲಪ್ಪ ನಮ್ಮ ಅತ್ತೆ ಅಂತನು. ಹ್ಮ್
ಲಸ್ಮಕ್ಕ, ಲಸ್ಮಕ್ಕ.
ಗುಂಡಜ್ಜಿ ಬಾರ್, ಗುಂಡಜ್ಜಿ ಬಾ. ಯಾರು ಇರ್ಲಿಲ್ಲ, ನಂಗೂ ಈಟೊತ್ತು ಬೇಜಾರಾಗ್ತಿತ್ತು. ಬಾ, ಒಂದ್ಸಲ ಅವತ್ತು ಕುಕ್ಕ ಬಾ, ಮಾತಾಡೋಣ. ಬರದೇ ಬರ್ದಂಗೆ ಆಗಿದ್ಯಮ್ಮ ನೀನಂತನು ನಮ್ಮ ಮನೆ ಕಡೆಗೆ. ಬಾ ಒಳಕ್ಕೆ.
ಏನೇ ಲಸ್ಮಕ್ಕ, ಚೆನ್ನಾಗಿದ್ದೀಯೇನೆ? ಏ ಕಡಲೆ ಗುಡದ ಕಳೆ ಪಳೆ ಇತ್ತಲ್ಲ, ಕೂಲಿ ಪಲಿ ಹೋಗ್ತಿದ್ದೆ. ನಮಗೂ ನಮ್ದು ಒಂದಿಟ್ಟು ಇತ್ತು ತೆಗಿಯೋದು, ತಕ್ಕಂಬಂದ್ವಿ. ಅದಕ್ಕೆ ಇತ್ಲ ಬರ್ಲಿಲ್ಲ ಕಣಿ ಒಂದು ವಾರದಿಂದನ. ಹಾ, ಚೆನ್ನಾಗಿದ್ದೀಯೇನಿ ಇವಾಗ? ಈಗ ಎರಡು ತಿಂಗಳಾಗತ್ತೆ.
ಈಗ ಒಂಬತ್ತು ತಿಂಗಳಾಗ ಇಟ್ಕೊಂಡು ಗುಣಕಯ್ಯೋ, ಯಾವಾಗ ಹೆರಿಗೆ ಆಗುತ್ತೆ ಅಂತ ನಾ ಹೇಳಕ್ಕಾಗಲ್ಲ. ಹಾ, ಬಾ ಕುಕ್ಕ ಬಾ ಇತ್ಲಾಗೆ. ನೀನು ಅವಾಗ ಅವಾಗ ಬಂದ್ ಮಾತಾಡ್ಸ್ಕೊಂಡು ಹೋಗೋಣ ಅಮ್ಮಂಗಿಲ್ಲ. ಬಸ್ರಿ ಎಲ್ಲ ಲಸ್ಮಕ್ಕ ಅವಳ ಕೈಲಿ ಬರಕ್ಕಾಗಲ್ಲ ಇಲ್ಗ ನಾನ ನಾನೇ ಹೋಗ್ ಬರೋಣ ಅಂಬಲ್ಲ ನೀನು. ಹಾ, ಕೂಲಿ ಹೋಗಕ್ ತಾರಾಡ್ತಿ ಹಂಗೇನಿ ಈ ವಯಸ್ನಾಗನು.
ಏನ್ ಮಾಡದೆ ಲಸ್ಮಕ್ಕ, ಕೂಲಿ ಹೋಗ್ಲಿಲ್ಲ ಅಂತಂದ್ರೆ ಜೀವನ ನಡೆಯಲ್ಲಲ್ಲಮ್ಮ. ಹಾ, ಕುಕ್ಕಂಡಿನ್ನೇನ್ ಒತ್ತಾಕದು? ಇವಾಗ ಹೆಂಗುನು ಕಡಲೆ ಗಿಡದ ಕಳೆ ಐತಿ, ಹೋಗ್ತೀನಿ ಕರ್ದಾರ್ಗೆಲ್ಲನ. ಹಾ, ನೀನ್ ಚೆನ್ನಾಗಿದ್ಯಾ ತಾನೇ? ಹಾ.
ಹ್ಞೂ, ನಾನೇನೋ ಚೆನ್ನಾಗಿದ್ದೀನಮ್ಮ. ನೀವ್ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲನಾ?
ನೀನ್ ಚೆನ್ನಾಗಿರ ತಾಯಿ. ಹಾ, ಹೆರಿಗೆ ಆಗತಕ್ಕನ ನೀನ್ ಚೆನ್ನಾಗಿದ್ದು ಹೆರಿಗೆ ಒಂದ್ ಸುಸೂತ್ರವಾಗ ಆದ್ರೆ ಅಷ್ಟೇ ಸಮಾಧಾನ ನಮ್ಗೆ. ಹಾ.
ಹ್ಞೂ ಸರಿನಮ್ಮ, ನೋಡ್ಕೊಂತೀನಿ. ಹಾ.
ಆತ್ ಸರಿ, ಸೀಮಂತ ಪಾಮಂತ ಮಾಡಲ್ವೇನಿ? ಎಲ್ಗೋದ ಸೀನಪ್ಪ? ಹಾ, ಅಲ್ಲ, ನೀನು ಹೆರ್ಗಿಗೆ ತವ್ರ ಮನೆಗೆ ಹೋಗ್ತೀಯೋ ನೀನ್ ಇಲ್ಲೇ ಇರ್ತೀಯೋ? ಹಾ.
ಹೆಂಗ್ ಮಾಡೋನು ಅಮ್ಮ? ಹಾ, ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಬೇರೆ ವಯಸ್ಸಾಗೈತಿ, ಅವ್ರನ್ನ ನೋಡ್ಕೊಂಬಕ್ಕೆ ಯಾರನ್ನ ಬೇಕು. ನಮ್ಮ ಅಣ್ಣಯ್ಯ ಅವ್ನ್ ಬ್ಯಾರೆ ಮಾಡ್ಕೊಂಡು ಉಮ್ತಾನೆ. ಹಾ, ನಮ್ಮ ಅಣ್ಣ ಏನು ನಮ್ಮತ್ತಿಗೇನು. ಈಗ ನಾನು ಅಲ್ಲಿ ನಮ್ಮಪ್ಪಯ್ಯ ಅಮ್ಮ ಇಂತಕ್ ಹೋದ್ರೆ ಅವ್ರಿಗೆ ಕೈಲಿ ಆಗಲ್ಲ. ಇನ್ನ ನನ್ನ ಅವ್ರು ನೋಡ್ಕೊಂತಾರ. ನಾನು ಹೋದ್ರೆ ಪಾಪ ಅವ್ರಿಗೂ ತೊಂದ್ರೆ ಅಮ್ಮಂಗ ಅನ್ನಿಸ್ತೈತಿ. ಆದ್ರೆ ಇಲ್ಲಿ ನಮ್ಮ ಅತ್ತೆನೂ ನೋಡ್ಕೋಬೇಕಲ್ಲ. ಅಯ್ಯೋ, ನಾವು ನೋಡ್ಕೊಂಬಕ್ಕಾಗಲ್ಲ. ತವ್ರ ಮನೆಗೆ ಹೋಗೆ ತಾಯಿ ಅಂತ ಅಲೆ ಹೇಳ್ತಿತ್ತು ನಮ್ಮ ಅತ್ತೆ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ನಮ್ಮ ಅಪ್ಪ ಅಮ್ಮ ಏನಾನ ಬಂದು ಬಾರಮ್ಮ ಅಲ್ಲಿಗೆ ಹೋಗೋಣ ಅಂತಂದ್ರೆ ಹೋಗ್ತೀನಿ, ಇಲ್ಲ ನನ್ನ ಗಂಡನ್ ಕೇಳ್ತೀನಿ ಏನ್ ಮಾಡೋಣ ಅಂತಾನ. ಹಾ, ನಮ್ಮ ಅಪ್ಪ ಅಮ್ಮ ಏನು ಅಂಬಲ್ಲ, ಬಾ ಅಂತಾನೆ ಕರೀತಾರೆ. ನನಗೆ ಪಾಪ ಅವ್ರನ್ನೇ ನೋಡ್ಕೊಂಬಾರ ಯಾರು ಇಲ್ಲ. ಇನ್ ನಾನ್ ಬೇರೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇದೀನಿ ಅಷ್ಟೇನೆ. ಹಾ, ನನ್ಗೂನು ತವ್ರ ಮನೆಗೆ ಹೋಗ್ಬೇಕು ಅಂತಾನೆ ಆಸೆ. ಹಾ.
ಹ್ಞೂ ಕಣೆ, ತವ್ರ ಮನೆಗೇನೆ ಹೆರಿಗೆ ಆಗ್ಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತಮ್ಮ. ಹಾ, ಆದ್ರೆ ನಿಮ್ಮ ಅಪ್ಪ ದಿಮ್ಗೈತೇನ? ನಿಮ್ಮ ಅಮ್ಮಗೆ ಒಂದೇಟು ವಯಸ್ಸಾಗಿರ್ಬೇಕೇನ? ಹಾ.
ಹ್ಞೂ, ನಮ್ಮ ಅಪ್ಪ ಚೆನ್ನಾಗೈತೆ. ನಮ್ಮ ಅಮ್ಮಯ್ಯಗೇನೆ ಒಂದೀಟು ಕೈ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಅಂತಿರುತ್ತೆ ಅವಾಗ ಅವಾಗ. ಹೆಂಗ್ ಗೊತ್ತಲಾಗೆ ನಮ್ಮ ಅಪ್ಪಗೆ ನಮ್ಮ ಅಮ್ಮಯ್ಯ, ನಮ್ಮ ಅಮ್ಮಯ್ಯಗೆ ನಮ್ಮ ಅಪ್ಪಯ್ಯ ಅಂತ ಆಸರೆ ಆಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನಿಮ್ಮ ಅಣ್ಣ ಎಲ್ಲ ಇದ್ದಾರಿ?
ಐದ್ ಅನ್ಕೊಂಡ್ ಗುಣಕಯ್ಯ ಅವನು ಹಿಂಗೇನೆ ಕುಲಿ ಪಲಿ ಹೋಗ್ಕೊಂಡು ಅವನು ಒಂದಿಟ್ಟು ಎಣ್ಣೆ ಹ್ಮ್ ಎಣ್ಣೆ ಕುಡ್ದು ಓಡಾಡ್ತಾನೆ. ಅದಕ್ಕೆ ಎಣ್ಣೆ ಕುಡ್ದು ಗಲಾಟೆ ಮಾಡಿ ನಮ್ಮಪ್ಪ ಅಮ್ಮನೂ ಹೊರ ಕಳಿಸ್ತಾ ಅಕ್ಕೇನಿ ಕುಡ್ದನ್ ಸವಾಸ ಬೇಡ ಅಂತ ಹೇಳಿ ಅವರನ್ನು ಬೇರೆ ಮಾಡ್ಕೊಂಡು ಉಮ್ತಾ ಇದ್ದಾರೆ. ಹಾ ಹೇಳತ್ತ ಕುಡುಕ್ರು ಸವಾಸ ಮನ್ ಮಕ್ಕಳೆಲ್ಲ ಉಪವಾಸ ಅಮ್ಮಂಗಿ.
ಕೆಂಚಮ್ಮ ಕೆಂಚಮ್ಮ ಎಲ್ಲಿಗೆ ಹೋಗಿದ್ದೆ?
ಇನ್ನೆಲ್ಗ್ ಹೋಗೋಣ, ಸುಮ್ನೆ ಇಲ್ಲೇ ಹೋಗಿದ್ದೆ ಎಲ್ಲಾನ. ಹಾ ಹೊಲ್ತಕ್ ಹೋಗಿದ್ದೆ, ಕಡಲೆ ಗಿಡ ಹಂಗದಾವೆ ಅಂತ ನೋಡ್ಕೊಂಬರಕ್ ಹೋಗಿದ್ದೆ. ಚೆನ್ನಾಗೈದಾವ ಆಲೇನೆ ಎಲ್ಲಾನ ಗೂಡಿಲ್ದೇವೆ. ನೇನು ಇನ್ನೊಂದ್ ತಿಂಗಳು ಕೀಳ್ಬೇಕಾಗುತ್ತೋ ಏನೋ ಕಡಲೆ ಗಿಡನ. ಹಾ ಯಾವಾಗ ಬಂದೆ ಗುಂಡಮ್ಮ?
ಏ ನಾನಿದೇ ತಾನೇ ಬಂದ್ ಕುಕ್ಕಣ್ಣಮ್ಮ, ಇವತ್ತೇನು ಎಲ್ಗೂ ಕೂಲಿ ಪಾಲಿ ಹೋಗಿರ್ಲಿಲ್ಲ, ಅದಕ್ಕೆ ಲಸ್ಮಕ್ಕ ನನ್ನ ಮಾತಾಡ್ಸ್ಕೊಂಡ್ ಬರೋಣ, ಎಷ್ಟು ತಿಂಗಳಾಗೈತೆ ಏನು ಅಂತೇಳಿ ವಿಚಾರ್ಸಕ್ಕಂತ ಬಂದಮ್ಮ. ಹಾ ಅಲ್ಲ ಕಣಿ, ನಿನ್ ಸಸಿಗೆ ಒಂಬತ್ತು ತಿಂಗಳು ಬಸ್ರಿ ಆಗ್ಯಾವಳೆ, ಬಿಟ್ಟದೆ ಹೋಗ್ತೀಯಲ್ಲಿ, ಯಾವಾಗ ಹೆರಿಗೆ ನೋವು ಬರುತ್ತೋ ಏನೋ ಗೊತ್ತಾಗಲ್ಲ, ಮನೆಯಾಗೆ ಇರ್ಬೇಕು ಅವಳ ಜೊತೆಗೆ ನೀನು. ಹಾ ಹೊಲ್ತಕ್ ಹೋಗೋದೇನು ಇದ್ದಿದ್ದೇನಿ, ಇದೊಂದು ತಿಂಗಳು ಇರು ಹೆರಿಗೆ ಆಗ ಆಗತಕನ. ಹಾ
ಅಯ್ಯೋ ಬಿಡೆ ಗುಂಡಮ್ಮ, ಇನ್ನ ಇವಾಗ ನೆನ್ನೆ ಸ್ಲೋ ಇವತ್ತ ಏನೋ ಒಂಬತ್ತು ತಿಂಗಳಕ್ ಬಿದ್ದಿರ್ಬೇಕು, ನೆನ್ನೆ ದಿವ್ಸ ಬಿದ್ದಿರ್ಬೇಕೇನೋ, ಒಂಬತ್ತು ತಿಂಗಳಕ್ ಬಿದ್ದಿರ್ಕೆ ಏನು ಹೆರಿಗೆ ಆಗಲ್ವಲ್ಲ, ಹೆರಿಗೆ ನೋವು ಏನ್ ಬರಲ್ವಲ್ಲ. ಹಾ ಬಿಡು, ಏನ್ ನಾನೇನೇನು ಏನು ಎಲ್ಗೂ ಬೇರೆ ಊರಿಗೇನು ಹೋಗಿಲ್ಲ, ಇಲ್ಲೇ ಇದ್ದೀನಲ್ಲ. ಹಾ ನಾನೇ ಮಾಡಿಕ್ತೀನಮ್ಮ ಅವಳಿಗೆ ಎಲ್ಲಾನ ಮುಂದಕ್ಕೆ.
ಮಾಡಿಕ್ಬೇಕಮ್ಮ, ನೀನ್ ಮಾಡಿಕ್ತೆ ಇನ್ಯಾರು ಮಾಡಿಕ್ತಾರ ಹೇಳು? ಹಾ ನಿಮ್ಮ ವಂಶದ ಕುಡಿನೇ ತಾನೇ ಅವಳು ಓದ್ಕೊಂಡಿರೋದು. ಹಾ ಹಂಗಿದ್ರೆ ಮಾಡಿಕ್ತೀನಮ್ಮ ಅಂತ ಹೇಳ್ತೀಯಲ್ಲ, ಏನೋ ಬೇರೆಯವ್ರಿಗೆ ಯಾರಿಗೋ ಮಾಡಿಕ್ತೀಯೇನೋ ಅಮ್ಮಂಗೆ.
ನಾವ್ ಹಂಗನ್ಕೊಂಬದು ಅಷ್ಟೇನೆ, ನಮ್ಮರು ತಮ್ಮರು ಅಂತಾನ. ಹಾ ಅವ್ರ ಮನ್ಸ್ನಾಗೆ ಯಾತು ಇಲ್ಲ, ದೊಡ್ಡರು ಸಣ್ಣರು ಅಂತಾನ. ಮರ್ಯಾದಿನೇ ಇರಲ್ಲ ನಮ್ಮ ಮನೆ ನಮಗೆ, ಏನ್ ಮಾಡಿರೋನು ಎಷ್ಟ್ ಚೆನ್ನಾಗಿ ನೋಡ್ಕೊಂಡ್ರು.
ಇದ್ಯಾಕೆ ಹಿಂಗಂತೀಯ? ಏ ಲಸ್ಮಕ್ಕ ಏನು ನಿನ್ನ ಯಾವತನ ಏನಾನ ಅಂದೇವಳೇನಿ? ನಿನ್ನ ಗನವಾಗಿ ಅತ್ತೆ ಅತ್ತೆ ಅಂತಾನ ಮಾಡಿಕ್ತಾಳೆ. ಗನವಾಗಿ ಹೊಸ್ದಾಗಿ ಮದ್ವೆ ಆಗಿ ಬಂದಾಗ ಕೂಲಿ ಪಾಲಿ ಹೋಗೋದು, ನಿಮ್ಮ ಸಾಲ ತೀರ್ಸಕ್ಕೂ ಎಲ್ಲನ ವಾಲೆ ಜುಮ್ಕೆ ಕೊಟ್ಲು, ಆ ಸಾವ್ಕಾರ ಮನೆ ತಗೆ ಸಾಲ ಇಸ್ಕೊಂಡಿದ್ದ, ಹಾ ಎಲ್ಲ ತೀರ್ಸಿಳು ವಾಲೆ ಜುಮ್ಕೆ ಕೊಟ್ಟು, ಆ ಗನವಾಗಿ ಹೊಲ ಬಿಡಿಸ್ಕೊಟ್ಲು. ಹಾ ಗಂಡನ ಜೊತೆಗೆ ಸರಿ ಸಮನಾಗಿ ಗಂಡಗ್ ಚೆನ್ನಾಗಿಲ್ದಿದ್ದಾಗ ಅವಳೇ ಹೊಲ್ದಾಗು ಮನೆಯಾಗು ಎಲ್ಲ ಮಾಡ್ಕೊಂಡು ಹಾ ಎಷ್ಟು ನಿಭಾಯಿಸಿಳು. ನೀನ್ ನೋಡಿರೇ ಹಾ ಹಿಂಗ್ ಮಾತಾಡ್ತೀಯಲ್ಲಿ. ಏ ತಗ ಕೆಂಚಮ್ಮ, ನಿನ್ಗಂತೂ ಬುದ್ಧಿನೇ ಇಲ್ಲ ಎಷ್ಟು ದಿನ ಆದ್ರೂನು. ಹಾ
ಏನತೆ ಅಲ್ಲ, ಮೂರ್ ತಿಂಗ್ಳಾತಮ್ಮ ನೀನ್ ಗೌರಿರ್ ಮನೆಗೆ ಹೋಗಿ ಬಂದು ಇಲ್ಲಿದ್ದು, ಇನ್ನ ನನ್ ಮೇಲೆ ಸಿಟ್ಟು ಹೋಗಿಲ್ವೇನು? ಇನ್ನ ಅದನ್ನೇ ಹೇಳ್ತೀಯಲ್ಲ. ಏ ನಾನು ನಿನ್ನ ನಮ್ಮಮ್ಮ ಇದ್ದಂಗೆ ಅಂತ ತಿಳ್ಕೊಂಡಿದ್ದೀನಮ್ಮ.
ಹೋಗ್ಲಿ ಬಿಡೇ ಲಸ್ಮಕ್ಕ, ಹಾ ನಿನ್ ಬೆಲೆ ಇವಳು ಕೆಂಚಮ್ಮಗೆ ಅರ್ಥ ಆಗಲ್ಲ. ಹಾ ಎಷ್ಟು ಹೇಳಿರು ಅಷ್ಟೇನಿ. ಹೋಗ್ಲಿ, ಸೀಮಂತ ಮಾಡಲ್ವೇನಿ ಕೆಂಚಮ್ಮ ನಿನ್ ಸಸಿಗೆ? ಹಾ
ಸೀಮಂತನ ನಾನು ಕೇಳಿದ್ರೆ ನಾನು ಏನ್ ಹೇಳನೆ ಗುಂಡಮ್ಮ? ನನ್ ತಗೇನ್ ದುಡ್ಡು ಪಡ್ಡು ಐತಿ, ನಾನು ಈ ಮನೆಗೆ ಯಜಮಾನಿ, ಅವಳೇ ಯಜಮಾನಿ. ಹಾ ಹೆಂಗಾದ್ರೂ ಮಾಡ್ಕೊಂಬ್ಲಿ, ಸೀಮಂತನಾದ್ರೂ ಮಾಡ್ಕೊಂಬ್ಲಿ, ಏನಾದ್ರೂ ಮಾಡ್ಕೊಂಬ್ಲಿ, ನಾನೇನು ಕೇಳಕ್ ಹೋಗಲ್ಲಮ್ಮ. ಹಾ
ಅಯ್ಯೇ ಅಲ್ಲ, ಮನೆ ಹಿರಿಯಳಾಗಿ ನೀನು ಸೀಮಂತ ಮಾಡಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಬೇಕಮ್ಮ. ಯಾವಾಗ ಹೆರಿಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಒಂಬತ್ತು ತಿಂಗಳಕ್ಕೆ ಬೀಳ್ತಿದಂಗೆನೆ ಸೀಮಂತ ಮಾಡಿ ಮುಗಿಸ್ಬಿಡ್ಬೇಕು. ಹಾ
ಅದು ಸುಮ್ನೆ ಖರ್ಚು ಕಣೆ ಗುಂಡಮ್ಮ, ಸೀಮಂತ ಬೇಡ ಏನು ಬೇಡ, ಸುಮ್ನಿರು. ಹಾ ಸಾಕು, ಹೋಗಿ ಒಳಕ್ ಹೋಗಿ ಗಂಗಮ್ಮನ್ ಮಾಡ್ಕೊಂಬಂದ್ರೆ ಅಷ್ಟೇ ಸಾಕು. ಗಂಗಮ್ಮನ್ ಮಾಡ್ಕೊಂಬಂದು ಎಲೆ ಅಡ್ಕೆ ಕೊಟ್ರೆ ಸಾಕಮ್ಮ. ಹಾ ಅದನ್ ಬೇರೆ ಸೀಮಂತ ಅಂತ ಹೇಳಿ ಅದೇ ಎಲ್ಲಾರ್ನು ಕರೆದು ಮಾಡಮ್ಮ, ಸುಮ್ನೆ ದುಡ್ಡೊಂದ್ ದಂಡ. ಹಾ ಅಯ್ಯೋ ಇದೇನ್ ಕೆಂಚಕಯ್ಯ, ಸಂತೋಷ ಪಡೋ ಟೈಮ್ನಾಗೆ ಸಂತೋಷ ಪಡ್ಬೇಕು. ಹಾ ಏನೋ ತೀರಾ ಏನು ನೀನೇನು ದೊಡ್ಡದಾಗೇನ್ ಮಾಡ್ಬೇಡ, ಇಲ್ಲೇ ನಮ್ಮೂರರ್ನು ಆ ಲಸ್ಮಕರ ಅವರಪ್ಪ ಇನ್ನು ಅಮ್ಮ ಇನ್ನು ಕರ್ದು ಮಾಡು, ಇಲ್ಲೇನೆ ಮನೆ ಮುಂದೆನೆ. ಹಾ ಏನೋ ಎಲ್ಗೂ ಹೋಗ್ಬೇಡ ನೀನೇನು. ಬೇಡ ಬಿಡೇಲೆ ಭಾಗ್ಯಮ್ಮ, ಸುಮ್ನೆ ಯಾಕೆ ಅದು ಅಷ್ಟು ಖರ್ಚು ಬಿಡು. ನಮ್ಮ ಅತ್ತೆ ಹೇಳ್ದಂಗೆ ಸಾಕು, ಗಂಗಮ್ಮನ್ ಮಾಡ್ಕೊಂಬಂದು ಪೂಜೆ ಮಾಡಿ ಒಂದ್ ಐದ್ ಜನಕ್ಕೆ ಮುತ್ತೈದೆರ್ಗ ಅಡ್ಕೆಲೆ ಕೊಟ್ಟು ಕಾಲಿಗೆ ಬಿದ್ದ ಆಶೀರ್ವಾದ ತಾಂಡ್ರೆ ಅಷ್ಟೇ ಸಾಕು ಬಿಡು, ಒಳ್ಳೇದಾಗುತ್ತೆ. ಹಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬಂದ್ರ ಆತು. ಹಾ ಏ ಲಸ್ಮಕ್ಕ ಬಿಡು, ನೀನು ಹಂಗೆ ಹೇಳ್ತೀಯಮ್ಮ ನಿಮ್ಮ ಅತ್ತೆ ಹೇಳ್ದಂಗೆ. ಏ ನಾವು ಲಸ್ಮಕ್ಕನ್ ಸೀಮಂತ ನೋಡೋಣ ಅಂತೇಳಿ ಕಾತ್ಕೊಂಡು ನಾನ್ ಬಂದು ಯಾವಾಗ ಸೀಮಂತ ಮಾಡ್ತೀರಾ ಅಂತ ಕೇಳೋಣ ಅಂತಾನ. ನೀವು ನೋಡಿದ್ರೆ ಅತ್ತೆ ಸೊಸೆ ದುಡ್ಡಿನ ಮಕ್ಕ ನೋಡ್ತೀರಲ್ಲ. ಹಾ ಹೇಳತ್ಲಾಗಿ ಎಂತೆಂತ ಬಡವರೆಲ್ಲ ನಾ ಸೀಮಂತ ಮಾಡ್ಕೊಂತಾರೆ, ನೀವು ಸೀಮಂತ ಬೇಡ ಅಂತ ಹೇಳ್ತಾ ಇದೀರಲ್ಲ. ನಾವು ಬಡವ್ರ ಕಣೆ ಭಾಗ್ಯಮ್ಮ, ನಾವೇನು ಶ್ರೀಮಂತ್ರಿ ಇರಾರಿ. ಸಾವುಕಾರ ಮನೆಯವರಂದ್ರೆ ಸೀಮಂತ ಅದು ಇದು ಅಂತ ಹೇಳಿ ಮಾಡ್ಕೊಂತಾರೆ, ನಾಸ್ತ ದುಡ್ಡಿರುತ್ತೆ. ಹಾ ಕಾಣಲ್ಲ. ಅಲ್ಲ ನೀವೇನ್ ಸಾವುಕಾರ ಅಂತ ಹೇಳ್ತಾ ಇಲ್ಲ, ಇದ್ದಿದ್ದಾಗ ಏನು ಪರವಾಗಿಲ್ಲ. ಹಾ ಒಂದಿಷ್ಟು ಅನುಕೂಲವಾಗಿ ಐದಿರ. ಹಾ ಏನು ಶ್ರೀಮಂತ ಮಾಡ್ಕೊಂಡೆ ಮಾಡಕ್ಕೆ ಆಗದೆ ಇರೋವಷ್ಟೇನು ಬಡವರೇನಲ್ಲ, ಬಡತನ ಕೊಟ್ಟಿಲ್ಲ ದೇವ್ರೇ ನಿಮಗೆ, ಎಲ್ಲನ ಒಳ್ಳೇದೇ ಮಾಡ್ಯಾವನಿ ದೇವ್ರು. ಸುಮ್ಮನ ಮಾಡದ್ ಕಲ್ತ್ಕೊಳ್ರಿ, ಎಲ್ಲ ಒಳ್ಳೇದಾಗುತ್ತೆ. ಸೀನಣೆ ಬರ್ಲಿ ಇರು ಹೇಳ್ತೀನಿ. ಹಾ ಹೆಂಗನ ಮಾಡ್ಕೊಂಬ್ಲೆ ಹೇಳಮ್ಮ, ನನಗೇನಮ್ಮ, ಆ ಗಂಡ ಹೆಂಡತಿ ಇಬ್ರು ಐದಾರೆ, ಅವ್ರಿಗೆ ಹೇಳ್ರಿ. ಹಾ ನನಗೇನು ಮಾಡಿಕ್ತೀನಿ, ಇದ್ರೆ ಇಲ್ದಿದ್ರೆ ಇಲ್ಲ ಅಷ್ಟೇನಿ. ನಾನು ಈ ಮನೆಗೇನು ಮಾಡಿಕ್ಕದ ಅಷ್ಟೇನಿ.
ಇದ್ಯಾಕೆ ಕೆಂಚಮ್ಮ ಕೊಯ್ಯು ನಂಗೆ ಹೊಡ್ತಾ ಇದೀಯಾ? ಆಯ್ ನಿಂತ್ಕ.
ಏ ಯಾತನ ಅಡ್ಗೆ ಮಾಡ್ಬೇಕಲ್ಲ, ಸಾರಿಲ್ಲ ಬೈನಾಗ, ಅದಕ್ಕೆ ಹೊತ್ತು ಮುಂಚೆ ಸಾರು ಮಾಡಿಕ್ಬೇಕು. ಹಾ ಇವಳಿ ಬೇರೆನೆ ಒತ್ತಿಗೆ ಸರಿಯಾಗಿ ಮಾಡಿ ಕೊಡ್ಗೆನ ಅಂತ ಹೇಳ ನನ್ನ ಮಗ, ಅದಕ್ಕೇನೆ ಸಾರು ಮಾಡಿಕ್ತೀನಿ. ಹಾ ಇಲ್ದಿದ್ರೆ ಅವ್ನು ನನ್ ಬೈತಾನೆ, ಮಾಡಿಕ್ಕಾಗಲ್ಲ ಹೊತ್ತು ಮುಂಚೆನಾ ಅಂತಾನೆ. ಹಾ ನೀವು ಮಾತಾಡ್ತೀರಿ ಹಂಗೆ.
ಏನಿಲ್ಲ ಲಸ್ಮಕ್ಕ, ನಿನಗೂ ಇಷ್ಟ ಇಲ್ವೇನೆ ಸೀಮಂತ ಮಾಡ್ಕೊಂಬಕ್ಕೆ? ನೀನು ದುಡ್ಡಿನ ಮಕ್ಕ ನೋಡ್ತಾ ಇದೀಯ ಲಸ್ಮಕ್ಕ?
ನಮ್ಮ ಅತ್ತೆನೇ ಹಂಗಂದ್ಮೇಲೆ ನಾನಿನ್ನೇನು ಅಮ್ಮನ್ ಗುಂಡಕಯ್ಯ. ಆ ನಾನು ಸೀಮಂತ ಮಾಡ್ಕೋಬೇಕು ಅಂತಂದ್ರೆ ಸುಮ್ಮನೆ ಬೇಜಾರ್ ಮಾಡ್ಕೊಂಬತ್ ನಮ್ಮ ಅತ್ತೆ ಅಕ್ಕೆತ್ತ ಬಿಡು, ಅದು ಹೇಳ್ದಂಗೆ ಕೇಳೋಣ ಅಂತ ನಾನು. ಹ್ಮ್ ಹೆಂಗೋ ಅತ್ಲಾಗಿ ನನಗೆ ಇಷ್ಟು ದಿನ ಮಾಡಿಕ್ಕೈತಲ್ಲ, ಅದಕ್ಕಾಗಿನಾದ್ರೂ ಅದ್ರ ಮಾತಿಗೂ ಬೆಲೆ ಕೊಡೋಣ, ಕೇಳೋಣ ಅದ್ರ ಮಾತೇನೆ ಅಂತಾನ ನಾನು ಬೇಡ ಅಂತ ಹೇಳಿದ್ದ ಅಷ್ಟೇನೆ. ಎಲ್ಲರಿಗೂ ಆಸೆ ಇರುತ್ತೆ ಮಾಡ್ಕೋಬೇಕು ಅಂತಾನ, ಯಾರನ್ನ ನೋಡಿರ್ತೀವಲ್ಲ ಸೀಮಂತ ಮಾಡ್ಕೊಂಬರ್ನ, ನಾವು ನಿಂಗ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಎಲ್ಲರಿಗೂ ನಡಿಬೇಕಲ್ಲ ನಮ್ಮಂತರ್ಗೆ.
ನಿಮ್ಮಂತವ್ರಿಗೆ ಅಂದ್ರೆ ಏನ್ ಹಂಗೇನೆ ತಿರ್ಕೊಂಡ್ ತಿಂತಾ ಇದೀರಿ ಏನಮ್ಮ ನೀವು? ನೀನು ಅತ್ತೆ ಸೊಸೆ ಸರಿಯಾಗಿದ್ದೀರಾ ಬಿಡ್ರಿ. ಏನ್ ಹಂಗೇನೆ ದೇವ್ರು ಕೊಟ್ಟೆವನ ಘನವಾಗಿ, ಹಾ ಘನವಾಗಿ ಬೆಳೆ ಬೆಳೀತಾ ನಿನ್ ಗಂಡ. ಹತ್ತಿ ಬೆಳೆದ್ರಿ, ರಾಗಿ ಬೆಳೆದ್ರಿ, ಈಗೇನು ಎಲ್ಲ ಸಾಲ ತೀರ್ಸ್ ತೀರ್ಸೇ ಇದ್ದೀರಾ. ಈಗ ಕಡ್ಲೆಕಾಯಿನೂ ಚೆನ್ನಾಗಾಗಿದಾವೆ. ಹಾ ಅಯ್ಯಯ್ಯಯ್ಯಯ್ಯ ಏನ್ ಹಂಗೇನೆ ಬೇಡ್ಕೊಂಡ್ ತಿಂತಾರೆ ನಮ್ಮಂಗೆ ಮಾತಾಡ್ತೀಯಲ್ಲ ಲಸ್ಮಕ್ಕ. ದೇವ್ರು ಕೊಟ್ಟಾಗ ಕೊಟ್ಟೇವನಪ್ಪ ಅಂತ ಹೇಳಿ ಸಂತೋಷದಿಂದನ ಅನುಭವಿಸ್ಬೇಕು ಕೊಟ್ಟಿರೋದ್ನ. ಹಾ ಹಿಂಗೆ ಇದನ್ನ ಏನು ಬರ ಕರಿಯಕ್ ಹೋಗ್ಬಾರ್ದು, ಚೆನ್ನಾಗಿದ್ದಾಗ ಚೆನ್ನಾಗಿರ್ಬೇಕು.
ಕಣೆ ಲಸ್ಮಕ್ಕ, ಸೀಮಂತ ಮಾಡ್ಕೇಳಿ, ನಾವು ಎಲ್ಲಾರು ಸೇರ್ಕೊಂಡು ಮುಂದೆ ನಿಂತ್ಕೊಂಡು ನಿನ್ ಸೀಮಂತ ಮಾಡ್ತೀವಿ. ನಾನು, ಗುಂಡಜ್ಜಿ, ಆಮೇಲೆ ನಿಂಗಮ್ಮ ಎಲ್ಲಾರು ಮಾಡ್ತೀವಿ.
ಹೆಂಗೋ ಅಮ್ಮ, ನಮ್ಮ ಅತ್ತೆ ಬೇರೆ ಹಂಗಂತೂ. ನನ್ ಗಂಡ ಬರ್ಲಿ ಇರು, ಅಯ್ಯಪ್ಪ ಏನಂಬತ್ತೋ ಏನೋ ನೋಡೋಣ ಅದೇಲಿ. ಹಾ.
ನಿನ್ ಗಂಡಗೆ ನಾನು ಹೇಳ್ತೀನಿ, ಸುಮ್ಮನಿರು. ನಿಮ್ಮ ಅತ್ತೆ ಬಗ್ಗೆ ತಲೆ ಕೆಡ್ಸ್ಕೆ ಮಾಡ, ನಿಮ್ಮ ಅತ್ತೆ ಹಂಗೇನೆ. ಹಾ.
ಇಬ್ರು ಬಂದಿದ್ರ ಒಂದಿಟ ಕಾಪಿ ನನ್ನ ಕಾಸ್ಕೆಂಬ ಅಂತ ಹೇಳು ಗುಂಡಕಯ್ಯ ನಮ್ಮ ಅತ್ತಿಗೆ. ನನ್ಗೊಂದಿಟ್ಟು ಕಾಪಿ ಕುಡಿಯಂಗಾಗೈತಿ. ಹಾ, ಯಾಕ ಸುಳ್ ಸುಳಿ ಆದಂಗ ಆಗ್ತೈತಿ.
ಏ, ನಿಮ್ಮ ಅತ್ತಿಗೆ ನಾನು ಹೆಂಗೆ ಹೇಳೋಣ? ನೀನೇ ಹೇಳು.
ಅತ್ತೆ, ಒಂದ್ ಮೂರ್ ಲೋಟ ಕಾಪಿ ನನ್ನ ಕಾಸ್ಕೆಂಬರತ್ತೆ, ನನ್ಗೂ ಕಾಪಿ ಕುಡಿಬೇಕು ಅನ್ನಿಸ್ತೈತಿ. ಹಾ, ಇವ್ರು ಬಂದ್ಯಾರ ಗುಂಡಜ್ಜಿನೂ ಭಾಗ್ಯಮ್ಮನು, ಅವರು ಒಂದಿಟ್ಟು ಕುಡ್ದು ಹೋಗ್ತಾರೆ. ಕಾಸ್ಕೆಂಬ. ಹಾ ಹಾ, ಕಾಸ್ಕೆಂಬತ್ತೀನಿ ಕಾಸ್ಕೆಂಬತ್ತೀನಿ, ಕುಕ್ಕಂಡಿರ್ರಿ. ಕುಕ್ಕಳೆ ಭಾಗ್ಯಮ್ಮ, ಕುಕ್ಕ. ಕಾಪಿ ಕಾಸ್ಕೊಂಬರ್ತ ನಮ್ಮ ಅತ್ತೆ, ಕುಡ್ದೋಗಿವಂತೆ. ಕುಕ್ಕ, ನೋಡೋಣ, ನನ್ ಗಂಡ ಬರ್ಲಿ ಕೇಳೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.